ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ವೆಂಕಟನಾಥರು ಯಾವ ರೀತಿ ಬಡತನವನ್ನು ಅನುಭವಿಸಿದರು ಅಂತ ತಿಳಿದುಕೊಳ್ಳೋಣ. ಕಾವೇರಿ ಪಟ್ಟಣಕ್ಕೆ ಬಂದಂಥ ವೆಂಕಟನಾಥರು ಹೆಂಡತಿ ಮಗನೊಡನೆ ನೆಮ್ಮದಿಯಿಂದ ಜೀವನ ಸಾಗಿಸ್ತಾ ಇದ್ರು. ಒಂದು ದಿನ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ದಾರಿಯಲ್ಲಿ ಒಬ್ಬ ವೃದ್ಧ ಮುತ್ತೈದೆಯೊಬ್ಬಳು ರಾಯರ ಹಿಂದೆ ಮುಂದೆನೇ ಓಡಾಡ್ತಾ ಇದ್ಲು. ಅವಳು ನೋಡೋಕ್ಕೆ ವಿಚಿತ್ರವಾಗಿ ವಿಕಾರವಾಗಿ ಕಾಣಿಸ್ತಾ ಇದ್ದಳು. ರಾಯರು ಇದನ್ನು ಗಮನಿಸಿ ಕೇಳ್ತಾರೆ, ಯಾರಮ್ಮ ನೀನು ಅಂತ. ಆಗ ಆ ಮುತ್ತೈದೆ ಹೇಳ್ತಾಳೆ, ನಾನು ದರಿದ್ರ ದೇವತೆ, ನಿನ್ನ ಆಶ್ರಯಿಸಲು ಬಂದಿರುವೆನು. ಪ್ರಾರಬ್ಧ ಕರ್ಮಾನುಸಾರ ಎಲ್ಲರೂ ದರಿದ್ರವನ್ನು ಅನುಭವಿಸಲೇಬೇಕು. ಹಿಂದಿನ ಜನ್ಮಗಳಲ್ಲಿ ನಿನ್ನ ಹತ್ತಿರ ಸುಳಿಯಲೇ ಆಗಲಿಲ್ಲ. ಕೆಲ ಕಾಲ ಕಳೆದರೆ ಮತ್ತೆ ನೀನು ಶ್ರೀಮಂತನಾಗುವೆ, ತುಂಬ ವೈಭವ ನಿನ್ನದಾಗುವುದು. ಆಗಲೂ ನಿನ್ನ ಹತ್ತಿರ ನಾನು ಬರಲು ಶಕ್ತಳಲ್ಲ. ಸೃಷ್ಟಿಗೆ ಬಂದ ಪ್ರತಿ ಚೇತನನೂ ಪ್ರಾರಬ್ಧ ಕರ್ಮವನ್ನು ಅನುಭವಿಸಲೇಬೇಕು. ಹಾಗಾಗಿ ಸ್ವಲ್ಪ ಸಮಯ ನಿನ್ನ ಆಶ್ರಯವನ್ನು ಬೇಡ್ತಾ ಇದ್ದೀನಿ ಅಂತ ದರಿದ್ರ ದೇವತೆ ರಾಯರನ್ನು ಕೇಳ್ತಾಳೆ. ಆಗ ರಾಯರು ಹೇಳ್ತಾರೆ, ಆಯಿತು, ನನ್ನನ್ನು ಆಶ್ರಯಿಸು, ಆದರೆ ನೀನು ಎಷ್ಟು ಕಾಲ ನನ್ನಲ್ಲಿ ಇರಬೇಕು ಅಂತ ಅಂದ್ಕೊಂಡಿದ್ಯಾ ಹೇಳು ಅಂತ ಕೇಳ್ತಾರೆ. ಆಗ ರಾಯರಿಗೆ ದರಿದ್ರ ದೇವತೆ ಹೇಳ್ತಾಳೆ, ನಿನ್ನ ಹೆಂಡತಿ ಯಾವಾಗ ಗುರು ಸನ್ನಿಧಿಗೆ ಹೋಗೋಣ ಅಂತ ಪ್ರೇರಣೆ ಕೊಡುವಳೋ ಅಲ್ಲಿಯವರೆಗೂ ನಾನು ನಿನ್ನ ಬಳಿಯೇ ಇರುತ್ತೇನೆ. ಆದರೆ ನೀನಾಗಿ ನೀನು ಯಾವತ್ತೂ ಈ ವಿಷಯವನ್ನು ಅವಳಿಗೆ ಹೇಳಬಾರದು ಅಂತ ಕೇಳ್ತಾಳೆ. ಆಗ ಆ ಷರತ್ತಿಗೆ ರಾಯರು ಒಪ್ಪಿಕೊಂಡು ದರಿದ್ರ ದೇವತೆಯನ್ನು ಮನೆಗೆ ಕರೆದುಕೊಂಡು ಹೋಗ್ತಾರೆ. ಅಂದರೆ ದರಿದ್ರ ದೇವತೆ ರಾಯರನ್ನು ಆಶ್ರಯಿಸ್ತಾಳೆ ಅಂತ. ಹೀಗೆ ಸ್ವಲ್ಪ ದಿನ ಆದಮೇಲೆ ಅವರ ಹೊಲದಲ್ಲಿ ಹಾಕಿದ ಬೆಳೆ ಹುಳು ಬಿದ್ದು ನಾಶ ಆಗಿಬಿಡುತ್ತೆ. ಮನೆಯಲ್ಲಿ ನಡೆಸುವ ವಿದ್ಯಾಪೀಠದ ಉಸ್ತುವಾರಿಗೆ ಇದ್ದ ಬಂಗಾರ ಆದಿಗಳೆಲ್ಲ ಮುಗ್ದೋಗುತ್ತೆ. ಇವ್ರ ಬಡತನವನ್ನು ನೋಡಿ ಮನೆ ಉಸ್ತುವಾರಿ ನೋಡ್ಕೊತಿದ್ದಂಥ ಶ್ರೀನಿವಾಸಾಚಾರ್ಯ ದಂಪತಿಗಳೂ ಸಹ ತಮ್ಮ ಅಣ್ಣನ ಮನೆಯಲ್ಲಿ ಮದುವೆ ಇದೆ ಅಂತ ಹೇಳಿ ಹೊರಟೋಗ್ತಾರೆ. ವಿದ್ಯಾರ್ಥಿಗಳು ಕೂಡ ತಮ್ಮ ಸ್ನೇಹಿತನ ಅಣ್ಣನ ಮದುವೆ ನೆಪ ಹೇಳಿ ಎಲ್ಲರೂ ಹೊರಟೋಗ್ತಾರೆ. ಮನೆಯಲ್ಲಿ ಹಾಲು ಕೊಡ್ತಿದ್ದಂತಹ ಹಸುವನ್ನು ಕಳೆದೋಗುತ್ತೆ. ಮಗುವಾದ ಲಕ್ಷ್ಮೀನಾರಾಯಣನಿಗೆ ಕುಡಿಯಲು ಸ್ವಲ್ಪವೂ ಹಾಲೇ ಸಿಗುವುದಿಲ್ಲ. ಇವರು ಆಯಾಚಿತ ವೃತ್ತಿ ಮಾಡೋದ್ರಿಂದ ಯಾರನ್ನೂ ಕೇಳುವಂತೂ ಇರಲಿಲ್ಲ.
ಒಂದಿನ ಹೊಟ್ಟೆಗಿದ್ರೆ ಒಂದಿನ ಏನೂ ಇರ್ತಾ ಇರಲಿಲ್ಲ. ಆದ್ರೂ ಅಕ್ಷತೆ ಅಂಗಾರಗಳನ್ನು ಧರಿಸಿ ಸದಾ ಹಸನ್ಮುಖದಿಂದ ರಾಯರು ಕಾಣಿಸ್ತಾ ಇದ್ರು. ಇದೇ ತಾನೇ ಸ್ನೇಹಿತರೆ ದೇವತಾ ಮನುಷ್ಯರ ಲಕ್ಷಣ. ಇದನ್ನು ತಿಳಿದವರು ಸ್ವಲ್ಪ ಜನ ಇವರು ದರಿದ್ರರು, ಇವ್ರ ಹತ್ರ ಏನೂ ಇಲ್ಲ ಅಂತ ಹೀಯಾಳಿಸ್ತಾ ಇದ್ರೂ ಅವ್ರ ಮನಸ್ಸು ಮಾತ್ರ ಸದಾ ಶ್ರೀಹರಿಯನ್ನು ನೆನೆಯುವುದರಲ್ಲೇ ಇರ್ತಾ ಇತ್ತು. ಆದ್ದರಿಂದ ಇದು ಸಾಮಾನ್ಯರಿಗೆ ಸಾಧ್ಯವಾಗದ ಶ್ರೀಮಂತನಾದ ಸಾಧನಾಜೀವಿಯ ಲಕ್ಷಣ. ಶ್ರೀಮಂತಿಕೆ ಅನ್ನೋದು ಬರೀ ದುಡ್ಡಿಂದ ಅಲ್ಲ, ಮನುಷ್ಯತ್ವದಿಂದ, ಮನಸ್ಸಿನಿಂದ ಇರಬೇಕು. ಹೀಗಿರಬೇಕಾದ್ರೆ ಒಂದಿನ ಇವರ ಮನೆಗೆ ಹಿಂದಿನಿಂದ ಕಳ್ಳರು ಬಂದು ಇದ್ದಂತಹ ನಾಲ್ಕಾರು ಪಾತ್ರೆಗಳನ್ನೂ ಸಹ ಕದ್ದೊಯ್ತಾರೆ. ಅಂದು ರಾತ್ರಿ ಸರಸ್ವತಿ ಕನಸಿನಲ್ಲಿ ವಿಜಯೇಂದ್ರರು ಕಾಣಿಸಿಕೊಳ್ತಾರೆ. ಶ್ರೀ ವಿಜಯೇಂದ್ರರು ಶ್ರೀ ಸುಧೀಂದ್ರರ ಗುರುಗಳು. ಅವ್ರು ಹೇಳ್ತಾರೆ, ಶ್ರೀ ಸುಧೀಂದ್ರರಲ್ಲಿ ಹೋಗಿ ಎಂದು ನಿಮ್ಮ ಪತಿ ವೆಂಕಟನಾಥರಿಗೆ ತಿಳಿಸಿ ಅಂತ. ಸರಸ್ವತಿ ಬೆಳಗ್ಗೆ ಆಗುವುದನ್ನೇ ಕಾಯ್ದು ಬೆಳಗ್ಗೆ ಆದ ಕೂಡಲೇ ವೆಂಕಟನಾಥರಿಗೆ, ನಿಮ್ಮ ಗುರುಗಳ ಬಳಿಯಾದರೂ ಹೋಗಬಾರದೆ, ನೀವು ವೇದಾಂತ ಶಿರೋಮಣಿಯಾಗಿದ್ದೀರಿ, ಎಲ್ಲವನ್ನೂ ತಿಳಿದಿದ್ದೀರಿ, ಗುರುಗಳ ಬಳಿ ಹೋಗಿ ಕೇಳಬಾರದೆ ಅಂತ ಹೇಳ್ತಾಳೆ. ಆಗ ಇದೇನು ಇದ್ದಕ್ಕಿದ್ದ ಹಾಗೆ ಗುರುಗಳ ಬಳಿ ಹೋಗೋಣ ಎಂದು ಹೇಳ್ತಾ ಇದೆಯಲ್ಲ ಅಂತ ವೆಂಕಟನಾಥರು ಹೆಂಡತಿಯನ್ನು ಕೇಳಿದರೆ, ಹಾಗೆ ಹೇಳಬೇಕು ಅನ್ನಿಸಿತು ಹೇಳಿದೆ, ಹೋಗೋಣ ಬನ್ನಿ ಅಂತ ಇಬ್ಬರೂ ಸುಧೀಂದ್ರರು ಇರುವ ಕಡೆ ಪ್ರಯಾಣ ನಡೆಸ್ತಾರೆ. ಶ್ರೀ ಸುಧೀಂದ್ರರ ಆಶ್ರಮಕ್ಕೆ ಬಂದ ವೆಂಕಟನಾಥರು ಪ್ರತಿನಿತ್ಯ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ, ಸಂಧ್ಯಾ, ಜಪ, ಪಾರಾಯಣ, ದೇವಪೂಜೆಗಳನ್ನು ಮಾಡಿಕೊಂಡು ಬೆಳಗ್ಗೆ ಶ್ರೀಪಾದಂಗಳಲ್ಲಿ ವಿಶೇಷವಾಗಿ ಸರ್ವಜ್ಞರ ಭಾಷ್ಯಗಳನ್ನು, ಶ್ರೀ ವ್ಯಾಸರಾಜರ ಚಂದ್ರಿಕಾ ತರ್ಕತಾಂಡವ, ನ್ಯಾಯಾಮೃತ ಇತ್ಯಾದಿಗಳ ನಂತರ ವ್ಯಾಕರಣ ಮಹಾಭಾಷ್ಯವನ್ನು, ಮಧ್ಯಾಹ್ನದಲ್ಲಿ ತರ್ಕಶಾಸ್ತ್ರವನ್ನು, ಸಂಜೆ ಮೀಮಾಂಸಾಶಾಸ್ತ್ರವೇ ಮೊದಲಾದ ಎಲ್ಲ ಗ್ರಂಥಗಳನ್ನು ವಿಶೇಷವಾಗಿ ಅಧ್ಯಯನ ಮಾಡ್ತಾ ಇರ್ತಾರೆ. ಅಲ್ಲಿಗಾಗಲೇ ಅವ್ರ ಬಡತನ ಹೊರಟೋಗಿರುತ್ತೆ. ಅಂದರೆ ಗುರುಗಳ ಹತ್ರ ಹೋಗಿದ ತಕ್ಷಣವೇ ದರಿದ್ರ ದೇವತೆ ಅವರ ಆಶ್ರಯದಿಂದ ದೂರವಾಗಿರ್ತಾಳೆ. ಶ್ರೀಗಳ ಅಪ್ಪಣೆಯಂತೆ ವಿದ್ಯಾರ್ಥಿಗಳಿಗೆ ವ್ಯಾಕರಣ, ಮೀಮಾಂಸಾ, ತರ್ಕ, ವೇದಾಂತಾದಿಗಳ ವಿವಿಧ ಗ್ರಂಥಗಳನ್ನು ಬೋಧಿಸ್ತಾ ಇರ್ತಾರೆ. ಆಗಿನ ಕಾಲದಲ್ಲಿ ಪೀಠಾಧಿಪತಿಗಳಿಂದ ವಿಶೇಷವಾಗಿ ತತ್ವ ಪ್ರಚಾರಗಳು ನಡೀತಾ ಇರುತ್ತೆ. ಅದರಂತೆ ಶ್ರೀ ಸುಧೀಂದ್ರರು ತತ್ವ ಪ್ರಚಾರ ಮಾಡಲು ಸಂಚಾರ ಹೊರಟರೆ ವೆಂಕಟನಾಥರು ಕೂಡ ಹಿಂಬಾಲಿಸಲೇಬೇಕು. ಇದು ಶ್ರೀಗಳ ಇಚ್ಛೆ. ಶ್ರೀಗಳರು ಸಂಜಾಪುರಾಧೀಶನಾಗಿದ್ದ ರಘುನಾಥ ಭೂಪಾಲನಿಗೆ ತಾವು ಸಂಚಾರ ಹೊರಟ ವಿಚಾರವನ್ನು ನಿರೂಪದ್ವಾರ ಮೂಲಕ ತಿಳಿಸಿದರು. ಆಗ ರಾಜನು ತನ್ನ ಸಾಮಂತರಾದ ಅಧಿಕಾರಿಗಳಿಗೆ ರಾಜಗುರುಗಳಾದ ಶ್ರೀ ಸುಧೀಂದ್ರರಿಗೆ ಎಲ್ಲ ಬಗೆಯ ಸೌಕರ್ಯಗಳನ್ನು ಒದಗಿಸಿ ಗೌರವಿಸಬೇಕು ಅಂತ ಆದೇಶ ನೀಡ್ತಾರೆ. ಆಗಿನ ಚೋಳ ದೇಶದ ಬ್ರಾಹ್ಮಣಾಗ್ರಹಾರಗಳಲ್ಲಿ ವಿದ್ವತ್ ಸಮೂಹವೇ ಇರ್ತಾ ಇತ್ತು. ಎಲ್ಲ ಮನೆಗಳಲ್ಲೂ ವಿದ್ಯೆಯ ಝೇಂಕಾರನೇ. ಅಲ್ಲಿ ನಡೆಯುವ ಹೋಮ ಹವನಗಳ ಹೊಗೆ ದಟ್ಟವಾಗಿ ಕಾರ್ಮೋಡ ನಿರ್ಮಾಣ ಆಗಿ ಹೊಗೆ ಕಾಣಿಸ್ತಾ ಇತ್ತು. ಶ್ರೀ ಕ್ಷೇತ್ರ ಮನ್ನಾರಗುಡಿ ಎಂಬಲ್ಲಿರುವ ಶ್ರೀಕೃಷ್ಣ ದೇವಾಲಯದ ಬಳಿ ಶ್ರೀಗಳವರಿಗೆ ಒಬ್ಬ ಅದ್ವೈತ ಸನ್ಯಾಸಿಯೊಬ್ಬರು ಎದುರಾಗಿ ವಾದ ಮಾಡಲು ಸಿದ್ಧರಾದರು. ಆದರೆ ದ್ವೈತ ಅದ್ವೈತಗಳೆರಡೂ ಪರಸ್ಪರ ಉತ್ತರ ದಕ್ಷಿಣ ಧ್ರುವಗಳೆಂದೇ ಹೇಳ್ಬೋದು. ಜೀವ ಬ್ರಹ್ಮೈಕ್ಯ ಅದ್ವೈತವಾದರೆ ಜೀವ ಬೇರೆ ಬ್ರಹ್ಮ ಬೇರೆ ಎಂದು ಸಾರುವುದೇ ದ್ವೈತ ತತ್ವ. ವೆಂಕಟನಾಥರು ಅದ್ವೈತವಾದವನ್ನು ವೇದ ಪುರಾಣಗಳ ಆಧಾರದಿಂದ ಅತ್ಯದ್ಭುತವಾಗಿ ಖಂಡನ ಮಾಡಿ ದ್ವೈತ ತತ್ವವನ್ನು ಸಿದ್ಧಾಂತ ಮಾಡಿದರು. ಇಡೀ ತತ್ವಶಾಸ್ತ್ರ ಹಾಗೂ ವ್ಯಾಕರಣಶಾಸ್ತ್ರಗಳು ಅವರ ಹೃದ್ಗತವಾಗಿದ್ದರಿಂದ ಸ್ಪಷ್ಟವಾದ ಅವರ ನಿಲುವಿನ ವಾಕ್ಚಾಟಿಯು ಪ್ರತಿವಾದಿಗಳು ನೀರಾಗಿ ನಿರುತ್ತರವಾಗಿ ಹೋಗಿ ಸುಮ್ಮನಾಗಿ ಬಿಡುತ್ತಿದ್ದರು. ಇದನ್ನು ನೋಡಿದ ಶ್ರೀ ಸುಧೀಂದ್ರ ತೀರ್ಥರ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಸ್ನೇಹಿತರೆ, ಎಂಥವರಿಗೆ ಆಗಲಿ ತಮ್ಮ ಶಿಷ್ಯರು ತಮಗಿಂತ ಜಾಸ್ತಿ ಜ್ಞಾನ ಹೊಂದಿದ್ದಾರೆ ಅಂತ ತಿಳಿದ್ರೆ ಆ ಖುಷಿಗೆ ಪಾರವೇ ಇರೋದಿಲ್ಲ. ಹಾಗೆಯೇ ಸುಧೀಂದ್ರ ತೀರ್ಥರು ಕೂಡ ತುಂಬ ಸಂತೋಷಪಟ್ಟರು ಹಾಗೂ ಶ್ರೀಗಳು ಮಹಾಭಾಷಾಚಾರ್ಯ ಅಂತ ಬಿರುದು ಕೊಟ್ಟು ವೆಂಕಟನಾಥರಿಗೆ ಸನ್ಮಾನನೂ ಮಾಡಿದ್ರು. ಅಂದಿನಿಂದ ವೆಂಕಟನಾಥರು ಮಹಾಭಾಷ ವೆಂಕಟನಾಥಾಚಾರ್ಯ ಅಂತಲೇ ಪ್ರಸಿದ್ಧಿ ಹೊಂದಿದರು. ನೋಡಿದ್ರಲ್ಲ ಸ್ನೇಹಿತರೆ, ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಲು ಮರೆಯದಿರಿ. ಧನ್ಯವಾದಗಳು.